ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವಗಳನ್ನ ಮನೆ ಮನೆಗೆ ತೆಗೆದುಕೊಂಡು ಹೋಗಬೇಕೆ ಹೊರತು ಮಾನವೀಯತೆ ಇಲ್ಲದೆ ಇರ್ತಕ್ಕಂಥ ಮಂತ್ರಾಕ್ಷತೆಯಿಂದ ದೇಶಕ್ಕಾಗ್ಲಿ ಯಾರಿಗೇ ಆಗ್ಲಿ ಲಾಭ ಆಗೋದಿಲ್ಲ. ಅಕ್ಕಿ ಬೆಳೆಯೋರು ಕೃಷಿ ಸಂಸ್ಕೃತಿಯವರು, ಅಕ್ಕಿ ಕಾಳು ಕೊಡೋರು ಋಷಿ ಸಂಸ್ಕೃತಿಯವರು. 6 ನಿಮಿಷಕ್ಕೊಮ್ಮೆ ಇಲ್ಲಿ ರೇಪ್ ನಡೀತಾ ಇದೆ, 8 ನಿಮಿಷಕ್ಕೊಮ್ಮೆ ಗುಡಿಸಲಿಗೆ ಬೆಂಕಿ ಹಚ್ತಾ ಇದ್ದಾರೆ, 42% ಅಪೌಷ್ಟಿಕತೆಯಿಂದ ನರಳ್ತಾ ಇದ್ದಾರೆ. ಅಕ್ಕಿ ಕಾಳು ಕೊಟ್ಬಿಟ್ಟು ಆ ಕ್ಷಣಕ್ಕೆ ಪರಿಹಾರ ಸಿಗ್ಬಿಡುತ್ತಾ? ಮನುಷ್ಯನಿಗೆ ಹುಷಾರಿಲ್ಲ ಅಂದಾಗ ಆಸ್ಪತ್ರೆಗೆ ಹೋಗ್ಬೇಕೆ ಹೊರತು ಯಾವುದೇ ಮಂದಿರಗಳಿಗೆ, ಮಸೀದಿಗಳಿಗೆ, ಚರ್ಚ್ಗಳಿಗೆ ಹೋದ್ರೆ ವಾಸಿ ಆಗೋದಿಲ್ಲ. ಕರ್ನಾಟಕ ಸರ್ಕಾರ ಇತ್ತೀಚೆಗೆ ಬಸವೇಶ್ವರರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತಕ್ಕಂಥ ಘೋಷಣೆ ಮಾಡುವಲ್ಲಿ ಬಹುಶಃ ನಾನು ಅದಕ್ಕೆ ಅನುಮೋದನೆ ಮಾಡಿ ಪಂಡಿತಾರಾಧ್ಯ ಸ್ವಾಮೀಜಿಗಳು ಮತ್ತು ನಾನು ಸಹಿ ಮಾಡಿಕೊಟ್ಟಿದ್ವಿ. ವಿಶೇಷವಾಗಿ ಜಗತ್ತಿನಲ್ಲಿ ಮೊಟ್ಟಮೊದಲ ಅನುಭವ ಮಂಟಪ ಮತ್ತು ಪ್ರಜಾಪ್ರಭುತ್ವವನ್ನು ಜಾರಿಗೆ ತಂದಂತಹ 12ನೇ ಶತಮಾನದ ಬಸವಾದಿ ಶಿವಶರಣರ ಸಾಮಾಜಿಕ ಸಾಮರಸ್ಯ ಮತ್ತು ಸಮಾನತೆಯ ತತ್ವಾದರ್ಶಗಳನ್ನು ಇಟ್ಕೊಂಡು ಈ ಕರ್ನಾಟಕದಲ್ಲಿ ಸಮಾನತೆ, ಸ್ವಾತಂತ್ರ್ಯ, ಭಾತೃತ್ವದ ತಳಹದಿಯಲ್ಲಿ ಅನುಭವ ಮಂಟಪವನ್ನು ನಿರ್ವಹಣೆ ಮಾಡಿದಂತಹ ಸಾಕ್ಷಿಗಳು, ಘಟನೆಗಳು ನಮಗೆ ಲಭ್ಯವಿರುತ್ತವೆ. ಹಾಗಾಗಿ ಕರ್ನಾಟಕದಲ್ಲಿ ಬಸವೇಶ್ವರರಿಗೆ ಅಥವಾ ಬಸವಣ್ಣನವರಿಗೆ ವಿಶೇಷವಾದಂಥ ಸ್ಥಾನಮಾನಗಳನ್ನು ಸಾಮಾಜಿಕ ಸಮಾನತೆ ದೃಷ್ಟಿಯಿಂದ ಮತ್ತು ಸೋದರತೆ ದೃಷ್ಟಿಯಿಂದ ಕೊಡಬೇಕಾದದ್ದು ಅದು ಭಾಳ ಔಚಿತ್ಯಪೂರ್ಣ. ಸರ್ಕಾರದ ಒಂದು ಕ್ರಮ ಮತ್ತು ಸರ್ಕಾರದ ನಡೆಯನ್ನು ಸ್ವಾಗತಿಸ್ತೇನೆ. ಜೊತೆಗೆ ಬಸವೇಶ್ವರ ತತ್ವಾದರ್ಶಗಳನ್ನು, ಬಸವೇಶ್ವರರು ಜಾತಿ, ವರ್ಣ, ವರ್ಗ ರಹಿತವಾದಂಥ ಸಮಾಜ ಕಟ್ಟಲಿಕ್ಕೆ ಬಯಸ್ತಂಥವ್ರು. ಯಾವ ಬಸವೇಶ್ವರರು ಜಾತಿನಾಶ ಮಾಡಬೇಕು ಅಂತ ಆಸೆ ಪಟ್ಟಿದ್ರು, ಈಗ ಅದೇ ಸಮುದಾಯ ಜಾತಿಯನ್ನು ಗಟ್ಟಿ ಮಾಡ್ತಕ್ಕಂಥ ಕೆಲಸ ಮಾಡೋದ್ರಿಂದ ನಿಜವಾಗ್ಲೂ ಪ್ರಜಾಪ್ರಭುತ್ವಕ್ಕೆ ಅತ್ಯಂತ ಕಂಟಕ ಮತ್ತು ದೇಶಕ್ಕೆ ಅತ್ಯಂತ ಮಾರಕವಾದಂತಹ ಒಂದು ಸಂದೇಶವನ್ನು ಕೊಡ್ತಕ್ಕಂಥ ಕೆಲಸ ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ಬಸವಣ್ಣ ರಾಜಕೀಯ ದಾಳ ಆಗದೇ ಇರಲಿ, ಬಸವಣ್ಣ ಓಟಿನ ದಾಳ ಆಗದೇ ಇರಲಿ, ಬಸವಣ್ಣನ ಆದರ್ಶ, ಬಸವಣ್ಣನ ಚಿಂತನೆ, ಬಸವಣ್ಣನ ತತ್ವ ಮತ್ತು ಬಸವಣ್ಣನ ವಚನಗಳು ಮತ್ತು ಬಸವಾದಿ ಶರಣರ ಕಾಯಕ ತತ್ವನಿಷ್ಠೆ, ದಾಸೋಹ ನಿಷ್ಠೆಯನ್ನು ಇಡೀ ಸರ್ಕಾರನೇ ಇದನ್ನು ಅಳವಡಿಸ್ಕೋಬೇಕು ಪ್ರತಿಯೊಬ್ಬರು. ಯಾಕೆಂದರೆ ಬಸವೇಶ್ವರರು ಮತ್ತು 12ನೇ ಶತಮಾನದಲ್ಲಿ ಹಿಂದಿಂಗೆ ನಾಳಿಂಗೆ ಅಂತ ಯಾವತ್ತೂ ಇಟ್ಟಿಲ್ಲ ಅವರು. ಆ ದುಡಿಬೇಕು, ತಿನ್ನಬೇಕು ಅಂತಕ್ಕಂಥ ತತ್ವವನ್ನು ಇಟ್ಟಂಥವ್ರು. ಅಂಥ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ಇತ್ತೀಚೆಗೆ ಸಾಂಸ್ಕೃತಿಕ ನಾಯಕರನ್ನಾಗಿ ಘೋಷಣೆ ಮಾಡಿದ್ದಾರೆ. ಇದರಲ್ಲಿ ಯಾವುದೇ ರಾಜಕಾರಣ ಬೇಡ, ಜೊತೆಗೆ ಇದನ್ನು ವೋಟ್ ಬ್ಯಾಂಕಾಗಿ ಮತ ಬ್ಯಾಂಕಾಗಿ ಪರಿವರ್ತನೆ ಮಾಡೋದು ಬೇಡ. ಯಾರಿಗೋ ಏನೋ ಮಾಡ್ಲಿಕ್ಕೆ ಹೋಗಿ ಏನೋ ಮಾಡ್ತಕ್ಕಂಥ ಇದು ಬೇಕಾಗಿಲ್ಲ. ಬಸವೇಶ್ವರ ನೈಜ ತತ್ವಗಳನ್ನು, ಬಸವಣ್ಣನವರ ನೈಜ ವಿಚಾರಗಳನ್ನು ಜನಮಾನಸಕ್ಕೆ ತಲುಪಿಸ್ತಕ್ಕಂಥ ಕೆಲಸ ಆಗಬೇಕು. ತಥಾಗತ ಗೌತಮ ಬುದ್ಧ ಏನು 2600 ವರ್ಷಗಳಿಂದ ಹೇಳಿದ್ರು ಅದನ್ನು ಬಸವೇಶ್ವರರು ಮುಂದುವರಿಸಿದ್ದಾರೆ ಅಷ್ಟೇ. ಸೊ ಹಾಗಾಗಿ ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವಗಳನ್ನು ಮನೆ ಮನೆಗೆ ತೆಗೆದುಕೊಂಡು ಹೋಗಬೇಕೆ ಹೊರತು ಮಾನವೀಯತೆ ಇಲ್ಲದೆ ಇರ್ತಕ್ಕಂಥ ಮಂತ್ರಾಕ್ಷತೆಯಿಂದ ದೇಶಕ್ಕಾಗಲಿ ಯಾರಿಗೇ ಆಗಲಿ ಲಾಭ ಆಗೋದಿಲ್ಲ. ಮನುಷ್ಯನಿಗೆ ಹುಷಾರಿಲ್ಲ ಅಂದಾಗ ಆಸ್ಪತ್ರೆಗೆ ಹೋಗಬೇಕೆ ಹೊರತು ಯಾವುದೇ ಮಂದಿರಗಳಿಗೆ, ಮಸೀದಿಗಳಿಗೆ, ಚರ್ಚ್ಗಳಿಗೆ ಹೋದರೆ ವಾಸಿ ಆಗೋದಿಲ್ಲ. ಹಾಗಾಗಿ ಮಸೀದಿ, ಮಂದಿರ, ಮಠ ಏನು ಕಲ್ಪನೆಗಳಿದೆ ಅವುಗಳನ್ನ ಬಿಟ್ಟು ನಿಜವಾಗ್ಲೂ ಮಾನವೀಯ ಮೌಲ್ಯಗಳನ್ನ ಬಿತ್ತಬೇಕೇ ಹೊರತು ಅಕ್ಕಿ ಕಾಳು ಕೊಟ್ಟ ಕ್ಷಣಕ್ಕೆ ಬಡತನ ಹೋಗೋದಾಗಿದ್ರೆ, ಅಕ್ಕಿ ಕಾಳು ಕೊಟ್ಟ ತಕ್ಷಣಕ್ಕೆ ಸಮಾನತೆ ಬರೋದಾಗಿದ್ರೆ, ಅಕ್ಕಿ ಕಾಳು ಕೊಟ್ಟ ತಕ್ಷಣ ಇಡೀ ದೇಶನೇ ಉದ್ಧಾರ ಆಗೋದಿದ್ದಿದ್ರೆ ಈ ದೇಶದಲ್ಲಿ ಬೇಕಾದಷ್ಟು ಕೃಷಿ ಸಂಸ್ಕೃತಿ ಇದೆ ಇಲ್ಲಿ ದಾಖಲೆ. ಕೃಷಿ ಸಂಸ್ಕೃತಿ ಅಲ್ಲವೇ ಅಲ್ಲ. ಅಕ್ಕಿ ಬೆಳೆಯೋರು ಕೃಷಿ ಸಂಸ್ಕೃತಿಯವರು, ಅಕ್ಕಿ ಕಾಳು ಕೊಡೋರು ಋಷಿ ಸಂಸ್ಕೃತಿಯವರು. ಹೀಗಾಗಿ ಈ ಕೃಷಿ ಸಂಸ್ಕೃತಿಗೆ ಹೆಚ್ಚಿನ ಆದ್ಯತೆ ಕೊಟ್ಟು 12ನೇ ಶತಮಾನದ ಕಲ್ಯಾಣ ನಾಡಿನಲ್ಲಿ ಬೇಡುವರಿಲ್ಲದೆ ಬಡವನಾದೆ. ನೋಡಿ ಎಂಥ ದೊಡ್ಡ ಮಾತು. ಇವತ್ತು ಬೇಡವರೇ ಇದ್ದಾರೆ ಎಲ್ಲ ಕಡೆ. ಹಾಗಾಗಿ ಬಸವಣ್ಣನ ಆದರ್ಶವನ್ನು ಸರ್ಕಾರ ಪಾಲಿಸೋದಾದರೆ ನಿಜವಾಗ್ಲೂ ಸರ್ಕಾರ ಸಮಾನತೆ, ಸೋದರತೆ, ಭ್ರಾತೃತ್ವವನ್ನು ಎತ್ತಿಡಿಬೇಕು. 6 ನಿಮಿಷಕ್ಕೊಮ್ಮೆ ಇಲ್ಲಿ ರೇಪ್ ನಡೀತಾ ಇದೆ, 8 ನಿಮಿಷಕ್ಕೊಮ್ಮೆ ಗುಡಿಸಲಿಗೆ ಬೆಂಕಿ ಹಚ್ತಾ ಇದ್ದಾರೆ, 42% ಅಪೌಷ್ಟಿಕತೆಯಿಂದ ನರಳ್ತಾ ಇದ್ದಾರೆ. ಅಕ್ಕಿ ಕಾಳು ಕೊಟ್ಬಿಟ್ಟು ಆ ಕ್ಷಣಕ್ಕೆ ಪರಿಹಾರ ಸಿಗ್ಬಿಡುತ್ತಾ? ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ ತಕ್ಷಣ ಪರಿಹಾರ ಸಿಕ್ಬಿಡುತ್ತಾ? ಇಲ್ಲ. ಖಂಡಿತವಾಗ್ಲೂ ಮನೆ ಮನೆಗೆ ಬಸವಾದಿ ಶರಣರ ವಚನಗಳು, ಸಂವಿಧಾನದ ಆಶಯಗಳನ್ನು ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡಿದ್ರೆ ನಿಜವಾಗ್ಲೂ ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡೋದಕ್ಕೆ ಸಾರ್ಥಕ ಆಗುತ್ತೆ ಅಂತಕ್ಕಂಥದ್ದು ನಮ್ಮ ಭಾವನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.